ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಿರ್ಮಾಣವಾದ ವಾತ್ಸಲ್ಯ ಮನೆ ಹಸ್ತಾಂತರ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿಯಲ್ಲಿ ನಿರ್ಮಿಸಲಾದ ವಾತ್ಸಲ್ಯ ಮನೆಯನ್ನು ಫಲಾನುಭವಿ ಗುರುಬಾಯಿ ಪರಗೊಂಡ್ ಅವರಿಗೆ ಹಸ್ತಾಂತರಿಸಲಾಯಿತು. ಸಿಂದಗಿ ತಾಲೂಕಿನ ಮೋರಟಗಿ ವಲಯದ ಯರಗಲ್ ಬಿಕೆ ಕಾರ್ಯಕ್ಷೇತ್ರದಲ್ಲಿ ಗುರುವಾರ ನಡೆದಂಥ ಸರಳ ಸಮಾರಂಭದ ಮೂಲಕ ಮಾಶಾಸನ ಫಲಾನುಭವಿ ಗುರುಬಾಯಿ ಎಂಬ ಮಹಿಳೆಗೆ ವಾತ್ಸಲ್ಯ ಮನೆ ಹಸ್ತಾಂತರ ಮಾಡಲಾಯಿತು. ಜಿಲ್ಲಾ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರು ಅಶೋಕ್ ಅಲಾಪುರ್ ಅವರು ಮಾತನಾಡಿ, ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ನಡೆಯಲಿರುವ ಕಾರ್ಯಕ್ರಮಗಳ ವಿವರ, ಮಾಶಾಸನ ಹಾಗೂ ವಾತ್ಸಲ್ಯ ಮನೆ ನಿರ್ಮಾಣದ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಯೋಜನಾಧಿಕಾರಿಗಳು ಕೃಷ್ಣಮೂರ್ತಿ, ಊರಿನ ಗಣ್ಯ ಬಲವಂತಪ್ಪ ಹೂಗಾರ್, ಚಂದ್ರಮ್ಮ ಕರ್ಕಿ, ಚಂದ್ರಕಾಂತ್ ಹೇರೂರ್, ರಾಮಣ್ಣ ಪರಗೊಂಡ್, ಗುರುರಾಜ್ ಪರಗೊಂಡ್, ಸಂತೋಷ ಕೋನಶಿರಸ್ಕಿ, ಶೇಖಯ್ಯ ಹಿರೇಮಠ ಹಾಗೂ ವಲಯದ ಮೇಲ್ವಿಚಾರಕರು ಹಾಗೂ ರವಿ ಕೆ ಸಿದ್ದಯ್ಯ, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ, ಆಶಾ ಸೇವಾ ಪ್ರತಿನಿಧಿ ಭಾಗಮ್ಮ ಚಂದ್ರಕಲಾ ಹಾಗೂ ಸಂಘದ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಶಂಕರಗೌಡ ಹಚ್ಚಡದ್.
ಶ್ರೀ ಓಂ ಶ್ರೀ ಮಂಜುನಾಥಾಯ ನಮಃ. ಓಂ.
ಹರಿ ಓಂ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಅಜ್ಜಿ, ಬಲಗಾಲಿಟ್ಟು ಒಳಗೆ ಹೋಗು.
ಹಾ.
ಹಾಕು.